JAKAR ACADEMY.
Hello, welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ S S L C exam ತ್ರೀಗೆ ಯಾವೆಲ್ಲ time table ಅನ್ನು ಸೆಟಪ್ ಮಾಡಿದ್ದಾರೆ. ಈಗಾಗಲೇ ಇವತ್ತಿನ ದಿನ S L C exam two result ಬಂದ್ಬಿಟ್ಟಿದೆ. ಸೊ ಈಗಾಗಲೇ S S L C three exam time table ಅನ್ನ ಇಲಾಖಾ ಕಡೆಯಿಂದ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಅದನ್ನ ನೋಡ್ತಾ ಸಾಗೋಣ. ಸೊ ಫಸ್ಟ್ ಆಫ್ ಆಲ್, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಇವರು ಒಂದು ಆದೇಶವನ್ನು ಕೊಟ್ಟಿದ್ದಾರೆ, ಅಂದ್ರೆ ಇಲಾಖೆಯವರು ಆದೇಶವನ್ನು ಕೊಟ್ಟಿದ್ದಾರೆ. Twenty twenty five S S L C ಪರೀಕ್ಷೆ ಮೂರರ ವೇಳಾಪಟ್ಟಿ ಅನ್ನುವಂಥದ್ದು ಕೊಡಲಾಗಿದೆ. ಸೊ ಯಾವೆಲ್ಲ ದಿನದಂದು ಯಾವೆಲ್ಲ ವಿಷಯಗಳು ಇರಲಿವೆ ಹಾಗೂ ಸಮಯ ಎಷ್ಟಿರಲಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಬನ್ನಿ ತಿಳಿದುಕೊಳ್ಳೋಣ. ಸೊ ಮೊಟ್ಟ ಮೊದಲನೇದಾಗಿ ನೋಡೋದಾದ್ರೆ ಫಿಫ್ತ್ ಆಫ್ ಜುಲೈಯಿಂದ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ಪ್ರಥಮ ಭಾಷೆಗಳು ಇರಲಿವೆ. ಆಲ್ ಫಸ್ಟ್ ಲ್ಯಾಂಗ್ವೇಜ್ಗಳು ಇರ್ತವೆ. ಕನ್ನಡ ಆಗಿರಬಹುದು, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್ ಹಾಗೂ English N C R T ಹಾಗೂ ಸಂಸ್ಕೃತ. ಮ್ಯಾಕ್ಸಿಮಮ್ ಸಮಯ ಎಷ್ಟಿರುತ್ತೆ ಅಂದ್ರೆ ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ನಮಗೆ ಸಮಯಾವಕಾಶ ಸಿಗುತ್ತೆ. ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ಪರೀಕ್ಷೆ ನಡೆಯಲಿದೆ. ಎರಡನೇದಾಗಿ ಸ್ಯಾಟರ್ಡೆಯಿಂದ ಪ್ರಾರಂಭ ಆಗ್ತವೆ ಹಾಗೂ ನೆಕ್ಸ್ಟ್ ಡೇ ಏನ್ ಕೊಟ್ಟಿದ್ದಾರೆ, ಭಾನುವಾರ ರಜೆ ಇರುತ್ತೆ, ಸಂಡೇ ಏನಿರುತ್ತೆ ರಜೆ ಇರುತ್ತೆ, ಆರು ಜುಲೈಗೆ ರಜೆ ಇರುತ್ತೆ. ನೆಕ್ಸ್ಟ್ ಮುಂದ್ ಬಂದ್ಬಿಟ್ಟು ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತಗಳು ಇರಲಿವೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ, ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ನಮಗೆ ಸಮಯ ಸಿಗತ್ತೆ. ಎಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ದ್ವಿತೀಯ ಭಾಷೆಗಳು ಇರಲಿವೆ. ದ್ವಿತೀಯ ಭಾಷೆಗಳಾಗಿರ್ತಕ್ಕಂಥ ಇಂಗ್ಲಿಷ್ ಹಾಗೂ ಕನ್ನಡ ಭಾಷೆಗಳು ಇರಲಿವೆ. ಬೆಳಗ್ಗೆ ಇದಕ್ಕೆ ಸಮಯವನ್ನು ನೋಡುವುದಾದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ, ಅಂದ್ರೆ ಎರಡು ಗಂಟೆ ನಲವತ್ತೈದು ನಿಮಿಷ ಪರೀಕ್ಷೆ ಬರೆಯೋದಕ್ಕೆ ಹಾಗೂ ಹದಿನೈದು ನಿಮಿಷಗಳವರೆಗೆ ನಮಗೆ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಓದೋದಕ್ಕೆ ಇರುತ್ತೆ. ಅಂದ್ರೆ ಒಟ್ಟಿಗಾಗಿ ಮೂರು ಗಂಟೆ ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ಥರ್ಡ್ ಲ್ಯಾಂಗ್ವೇಜ್ಗೆ ಮಾತ್ರ ಮೂರು ಗಂಟೆ ಸಮಯ ಇರ್ತದೆ ಹಾಗೂ ಮಿಕ್ಕಿದೆಲ್ಲವೂ ಕೂಡ ಸಬ್ಜೆಕ್ಟ್ಗಳಿಗೆ ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ನಮಗೆ ಸಮಯಾವಕಾಶ ಇರಲಿದೆ. ಒಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ಮತ್ತು ಸಮಾಜಶಾಸ್ತ್ರಗಳು ಇರಲಿವೆ. ಇದಕ್ಕೂ ಕೂಡ ಸಮಯ ಸೇಮ್ ಇರುತ್ತೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ, ಒಟ್ಟು ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ನಮಗೆ ಸಮಯಾವಕಾಶ ಇದಕ್ಕೂ ಕೂಡ ಸಿಗಲಿದೆ. ಇನ್ನು ಹತ್ತನೇ ಜುಲೈ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ತೃತೀಯ ಭಾಷೆ ಆಗಿರ್ತಕ್ಕಂತಹ Hindi N C R T ಸಿಲೆಬಸ್ನು ಕೂಡ ಇರುತ್ತೆ ಹಾಗೂ ಹಿಂದಿ ಸಿಕ್ಸ್ಟಿ ಒನ್ ಎಚ್ ಅದನ್ನು ಕೂಡ ಸ್ಟೇಟ್ ಸಿಲೆಬಸ್ನು ಕೂಡ ಇರುತ್ತೆ. ಕನ್ನಡ, ಇಂಗ್ಲಿಷ್, ಅರೇಬಿಕ್, ಉರ್ದು, ಸಂಸ್ಕೃತ, ಕೊಂಕಣಿ ಹಾಗೂ ತುಳು ಭಾಷೆಗಳು ಥರ್ಡ್ ಲ್ಯಾಂಗ್ವೇಜ್ಗೆ ಇರಲಿವೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಈ ಒಂದು ಪರೀಕ್ಷೆ ನಡೆಯುತ್ತೆ. ಒಟ್ಟು ನಮಗೆ ಸಮಯಾವಕಾಶ ಸಿಗುವಂಥದ್ದು ಎರಡು ಗಂಟೆ ನಲವತ್ತೈದು ನಿಮಿಷ ಪ್ಲಸ್ ಹದಿನೈದು ನಿಮಿಷ ನಮಗೆ ಪ್ರಶ್ನೆ ಪತ್ರಿಕೆ ಓದಲಿಕ್ಕೆ ಸಮಯವನ್ನು ಕೊಡ್ತಾರೆ. ಅಂದರೆ ಒಟ್ಟಿಗಾಗಿ ಮೂರು ಗಂಟೆಗಳು ನಮಗೆ ಈ ಒಂದು ಪರೀಕ್ಷೆ ಸಮಯ ಸಿಗತ್ತೆ. ಇದೇ ದಿನದಂದು ಅಂದ್ರೆ ಹತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದೇ ಎನ್ ಎಸ್ ಕ್ಯೂ ಎಫ್ ವಿಷಯಗಳು ಕೂಡ ಇರಲಿವೆ. ಮಾಹಿತಿ ತಂತ್ರಜ್ಞಾನ, retail, automobile, beauty and wellness, Apparel mades and home furnishing, electronics and hardware ಎನ್ನುವಂಥದ್ದು ಎನ್ ಎಸ್ ಕೆ ಎಫ್ ಏನೆಲ್ಲ ವಿಷಯಗಳಿದ್ದಾವೆ ಅವೆಲ್ಲವೂ ಕೂಡ ಇರಲಿವೆ. ನೆಕ್ಸ್ಟ್ ಮುಂದುವರೆದು ಹನ್ನೊಂದನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಕೋರ್ ಸಬ್ಜೆಕ್ಟ್ ಆಗಿರತಕ್ಕಂಥ ಸಮಾಜ ವಿಜ್ಞಾನ ಪರೀಕ್ಷೆ ಇರಲಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಗಳವರೆಗೆ, ಅಂದ್ರೆ ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ನಮಗೆ ಸಮಯಾವಕಾಶ ಸಿಗತ್ತೆ. ಅದೇ ತರನಾಗಿ ಹನ್ನೆರಡು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಜಿ ಟಿ ಎಸ್ ವಿಷಯಗಳು ಕೂಡ ಇರಲಿವೆ. Elements of electrical engineering, elements of mechanical engineering, elements of electronics engineering, programming in A N S I C ಹಾಗೂ ಅರ್ಥಶಾಸ್ತ್ರ ವಿಷಯಗಳು ಇರಲಿವೆ. ಇದು ಎಲ್ಲದಕ್ಕೂ ಕೂಡ ಮೂರು ಗಂಟೆ ಹದಿನೈದು ನಿಮಿಷಗಳವರೆಗೆ ಸಮಯಾವಕಾಶ ಇರಲಿದೆ. ಸೊ ಮಕ್ಕಳೇ, ಇದಾಗಿತ್ತು S S L C exam three exam time table. So ಇದನ್ನು ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು ಹಾಗೂ ಯಾರೆಲ್ಲ ಎಕ್ಸಾಮನ್ನು ಕಟ್ಟಬಹುದು ಎನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವೆನಿಸಿದ್ರೆ ಜಕಾರ್ ಅಕಾಡೆಮಿನ ತಪ್ಪದೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಅನ್ನು ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.